ಲಿಂಕ್ ಕೆನಾಲ್ ವಿರೋಧಿಸಿ ಸರ್ಕಾರದ ವಿರುದ್ಧ ಆಕ್ರೋಶ. ಬಂಧಿತ ನೀರಾವರಿ ಹೋರಾಟದ ನಾಯಕರೊಂದಿಗೆ ಪೊಲೀಸ್ ವರಿಷ್ಠಾಧಿಕಾರಿ. ಶ್ರೀರಂಗ ಏತ ನೀರಾವರಿ ಯೋಜನೆ ಆರಂಭಗೊಂಡು ಅನೇಕ ವರ್ಷಗಳು ಕಳೆದವು. ಈ ಯೋಜನೆಯಲ್ಲಿ ಮಾಗಡಿ ತಾಲೂಕಿನ ಅರವತ್ತಾರು ಕೆರೆಗಳು, ಕುಣಿಗಲ್ ತಾಲೂಕು ಹುತ್ರಿದುರ್ಗ ಹೋಬಳಿಯ ಹದಿನೇಳು ಕೆರೆಗಳಿಗೆ ನೀರು ಹರಿಸುವ ಬಗ್ಗೆ ಎಲ್ಲರಿಗೂ ಗೊತ್ತಿತ್ತು. ಇನ್ನೂರ ಎಪ್ಪತ್ತೇಳು ಕೋಟಿ ಸಾರ್ವಜನಿಕರ ತೆರಿಗೆ ಹಣ ನೀರಿನಂತೆ ಖರ್ಚಾದವು. ಇದರಲ್ಲಿ ಕೋಟಿ ಕೋಟಿ ಭ್ರಷ್ಟಾಚಾರವು ನಡೆದಿವೆ. ಯಾವ್ಯಾವ ರಾಜಕಾರಣಿಗಳಿಗೆ ಎಷ್ಟೆಷ್ಟು ಸೇರಿತು ಎನ್ನುವ ಬಗ್ಗೆ ಚರ್ಚೆ ನಡೆದರೂ ಈ ಭ್ರಷ್ಟಾಚಾರದ ಬಗ್ಗೆ ಯಾವೊಬ್ಬ ನಾಯಕನೂ ಧ್ವನಿ ಎತ್ತಲೇ ಇಲ್ಲ, ತನಿಖೆಗೆ ಆಗ್ರಹ ಪಡಿಸಲು ಇಲ್ಲ. ಅಂದು ರಾಮನಗರ ಜಿಲ್ಲೆಗೆ ನೀರು ಹರಿಸುವ ಕಾಮಗಾರಿಗೆ ಅಡ್ಡಿಪಡಿಸದ ರಾಜಕಾರಣಿಗಳು ಇಂದೇಕೆ ಲಿಂಕ್ ಕೆನಾಲ್ಗೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ. ಈ ಹಿನ್ನೆಲೆಯಲ್ಲಿ ಅರಿಯದ ಜನರಿಗೆ ದಿಕ್ಕು ತಪ್ಪಿಸುವ ಹೇಳಿಕೆಗಳು ರಾಜಕೀಯ ಅಸ್ತಿತ್ವಕ್ಕಾಗಿ ಹೋರಾಟದ ಮನೋಭಾವ ಕುಣಿಗಲ್ ರೈತರು ಅರ್ಥ ಮಾಡಿಕೊಳ್ಬೇಕಾಗಿದೆ. ಮಾಧ್ಯಮಕ್ಕೆ ಹೇಳಿಕೆ ಕೊಡುವುದನ್ನು ತಡೆದು ಜೆಡಿಎಸ್ ಮುಖಂಡ ಕೆಟಿ ಶಾಂತಕುಮಾರ್ ಅವರನ್ನ ಬಂಧಿಸಿದ ಪೊಲೀಸರು.
ನಾವಿನ್ನೇನ್ ಮಾಡಿದ್ವು? ಅವ್ರ ಮನೆ ಉತ್ಕೊಂಬರಿವ ಅವ್ರ ಮನೆ ಹೇಳಿ. ದಯಮಾಡಿ ನೀವು ನಿಮ್ಮ ಪವರ್ಸ್ ಅನ್ನ ದುರುಪಯೋಗ ಮಾಡ್ಕೊಂಡು ವೆರಿ ವೆರಿ ಬ್ಯಾಡ್ ಅಲ್ರಿ. ನಾವ್ಯಾವ ಬದಿಗೆ ಹೋದ್ರೆ ಶೇಖರ ಅರೆಸ್ಟ್ ಮಾಡ್ಕೊಂತ ನಮ್ಮನ್ನ ಏನ್ರಿ ಅರ್ಥ ಆಯ್ತು? What is this democracy ಇದೆಯಾ ಏನಾರ?
ಇಲ್ಲ ಸರ್, ಈಗ ಎರಡು ಸರ್, ತಾವು ಹೇಳಿದರ ಈಗ ಫೋರ್ತ್ ಫ್ಲೋರ್ಗೆ ನನಗೆ ಗೊತ್ತಿರೋ ಪ್ರಕಾರ ಯಾವುದು ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಮಾಡೋಕ್ಕೆ ಅವಕಾಶ ಇಲ್ಲ. ಅದೇ ರೀಸನ್ ಇಂದ ನಾವು ತಡೆದಿದ್ದೀವಿ. ನಾವು ಡಿ ಸಿ ಅವರು ಆ ಕಾರಣದಿಂದ ತಡೆದಿದ್ದೀವಿ. ಫಸ್ಟ್ ನಿಮ್ಮ ಕನ್ಸರ್ನ್ಸ್ ಇಲ್ಲಿದ್ದರೆ ಅದು ಯಾವುದೂ ಕೆಲಸ ಆಗಬಾರ್ದು ಅಂತ.
ಒಂದ್ ನಿಮಿಷ ಇರಿ, ಎರಡು ನಿಮಿಷ, ಒಂದ್ ನಿಮಿಷ.
ಎರಡನೇದು ಅದಕ್ಕೆ ಸರ್, ಎರಡನೇ ಪಾಯಿಂಟ್.
ತಡಿಯಪ್ಪ, ತಡಿಯಪ್ಪ, ಅದ್ಯಾಕೆ ಅಲ್ಲಿ ಬಿಟ್ಟೆ?
ಅಶೋಕ್ ಅವರೇ, ಒಂದಿರ.
ಯಾಕ ನಮ್ಮ ಮಕ್ಕಳೆಲ್ಲ ಬದುಕು ಯಾಕೆ ಬಿಟ್ಟೆ ನೀವು ಇವಾಗ?
ಹಾ,
ನೋ ಸಾರಿ, ನನ್ನ ಮಕ್ಕಳ ತಂದಲ್ಲ ಹಾಕೋರಲ್ಲ, ಬೈಕ್ ಯಾಕೆ ಬಿಟ್ರಿ ನೀವು? ಅದಕ್ಕೆ ಕಾನೂನು ಇಲ್ವಾ?
ಈಗ ನೋಡ್ರಿ ಅಶೋಕ್ ಎಸ್ ಪಿ ಅವರೇ, ಎಸ್ ಪಿ ಅವರೇ,
ನಮಗೆ ಮಾತ್ರ ಕಾನೂನ? ಯಾಕೆ ಅಲ್ಲಿ ರೋಡಲ್ಲಿ ಬಂದು ಫೋನ್ ಹಾಕೋರೆ.
ಇದು ಕಾನೂನು ಬಾಹಿರಾಗಿರೋದು, ಕಾನೂನು ಬಾಹಿರಾಗಿ ಇವತ್ತು ಆ, ಮಾಗಡಿಗೆ, ರಾಮದೇವರಿಗೆ.
ಸರ್ಕಾರ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಬೋಲೋ ಭಾರತ್ ಮಾತಾ ಕಿ.
ಇದು ನಮ್ಮ ಪರಮೇಶ್ವರ್ ಅವ್ರು ಮಾಡ್ತಾ ಇರೋದು ದಬ್ಬಾಳಿಕೆ. ನಮ್ಮ ರೈತ ರೈತರ ಪರವಾಗಿ, ನಮ್ಮ ಜಿಲ್ಲೆಯ ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ರೈತರು, ನಮ್ಮ ಜಿಲ್ಲೆಯ ರೈತರು ಉಳ್ಕೋಬೇಕು. ಹೇಮಾವತಿ ಲಿಂಕ್ ಕೆನಾಲ್ ಮುಖಾಂತರ ಇವತ್ತು ಇವತ್ತು
ಕೂತ್ಕೊಳ್ಳಿ ಒಬ್ರು.
ಒಬ್ರು ಹೋಗ್ರಿ, ಹತ್ಕೊಳ್ಳಪ್ಪ.